But those were the days ಇತ್ತಲ್ಲ ಸರ್, ಅಂದರೆ ನೀವೇ ಟೂ ವೀಲರ್ ತೊಗೊಂಡು ಹೋಗ್ತಿದ್ರಿ, ತರಕಾರಿ ತುಂಬ್ಕೊಂಬರ್ತಿದ್ರಿ, ಫ್ರೆಶ್ ತರಕಾರಿ, ಅಡುಗೆ ಆಗಬೇಕಾಗಿತ್ತು. ಇವಾಗಲೂ ಸಾಹೇಬರು ಟೂ ವೀಲರ್ ಓಡಾಡ್ತಾರೆ. ನಿಮ್ಮ ಸಿಂಪ್ಲಿಸಿಟಿ ನೀವು ಬಿಡಲ್ಲ, ಬಿಟ್ಟಿಲ್ಲ.
ಇದರಲ್ಲಿ ಟೂ ವೀಲರ್ ಓಡಾಡಿದೆ ಅಂತ ನಮಗೇನು ಅವಮಾನ ಇಲ್ಲ, ಏನಿಲ್ಲ. ಆಳಾಗಿ ದುಡಿತೀನಿ, ಅರಸನಾಗಿ ಮೆರಿತೀನಿ, ಎರಡೂ ಗೊತ್ತಿದೆ ನಮಗೆ. ಹಾಗಾಗಿ
ಫ್ಯಾಮಿಲಿಯವರು ಅಷ್ಟು ಸಾಥ್ ಕೊಡೋದಿದೆಯಲ್ಲ ಸರ್, ಅದು ಯಾವಾಗಲೂ ದೊಡ್ಡ ಶಕ್ತಿ ಸರ್. ಅದು ಯಾವಾಗಲೂ.
ಅದು ದೇವ್ರ ನಮ್ಮ ಮೇಲೆ ಇಟ್ಟಿರುವಂಥ ಆಶೀರ್ವಾದ ಅಷ್ಟೇ. ಒಬ್ಬರು ಒಳ್ಳೆತನ ಬೆಳಿಬೇಕನ್ನಂಗಿದೆ, ಒಳ್ಳೆ ಹೆಂಡತಿ ಇರಬೇಕು, ಒಳ್ಳೆ ಮಕ್ಕಳಿರಬೇಕು. ಅವರು ಸಪೋರ್ಟ್ ನಮಗಿರೋ ತನಕ ನಮ್ಗೆ ಯಾವ ಥರದ್ದು ತೊಂದರೆನೇ ಇಲ್ಲ. ಧೈರ್ಯವಾಗಿ ಎಲ್ಲಿ ಬೇಕಾದ್ರೂ ಹೋಗಿ ಬರ್ಬೋದು.
ಮಡದಿ ಏನಂತಾರೆ, ಮಗಳೇನಂತಾರೆ?
ಮಗಳು MBA ಮಾಡಿಕೊಂಡು IBML ಕೆಲಸ ಮಾಡ್ತಾಯಿದ್ಲು.
ಹಾಂ,
ನಾನು ಹೇಳಿದೆ, ನೀವು 4 ಜನ ಪೂಲ್ ಮಾಡಿಕೊಂಡು ಕಾರಲ್ಲಿ ಮಾನ್ಯತಾ ಟೆಕ್ ಪಾರ್ಕ್ ತನಕ ಹೋಗ್ತೀಯಲ್ಲ, ನೀನು ಬೇಜಾರಾಗಲ್ವಾ ನಿನಗೆ? ಅದೇ ಕೆಲಸನ ನೀನು ಇಲ್ಲೇ ಮಾಡು, ನೀನು ಬಾ, ನಮ್ಮ ಸಂಸ್ಥೆ ಇನ್ನೂ ಮುಂದಕ್ಕೆ ತರ್ಬೋದು ಅಂತಂತೇಳಿ ಹೇಳಿದಾಗ ಏನು ಯೋಚನೆ ಮಾಡದೆ ಜಂಪ್ ರಿಸೈನ್ ಮಾಡಿ ಬಂದೇ ಬಿಟ್ಲು.
ಕೆಲಸ ಬಿಟ್ಟರು IBM.
Voice
So now she is looking after Brahmin's Coffee Bar.
S. ಜೊತೆಗೆ ನಮ್ಮ ಅಣ್ಣನ ಮಗ ಕೂಡ ಒಬ್ಬ ಸಪೋರ್ಟಿಂಗ್ ಇದ್ದಾನೆ.
ಹಾಂ,
ಸೊ ಅವರಿಬ್ಬರು they talk each other and ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ. ಇವಾಗ ನಾನು ನೋಡಿದ್ರೆ ನನಗೆ ಅವಮಾನ ಆಗುತ್ತೆ, ನನಗಿಂತ ಅವಳು ಜೋರಾಗಿದ್ದಾಳೆ.
ಏನು? ಓ, ಅಡ್ಜಸ್ಟ್ ಆದರು, ಹೊಂದ್ಕೊಂಡ್ರು, ಲಾಜಿಕ್ ಅರ್ಥ ಆಯಿತು
ಓಯ್, ಎಲ್ಲ ಅರ್ಥ ಆಗ್ಬಿಟ್ಟಿದೆ ಅವಳಿಗೀಗ.
ಸರ್. ಹೊಸ ಟ್ರೆಂಡಿಗೆ ತಕ್ಕಂಗೂ ಇರಬೇಕಲ್ಲ ಸರ್ ಹೋಟ್ಲು.
ಬಟ್ ಹೆರಿಟೇಜ್ ಅನ್ನೋದೊಂದು ಭಾಳ ಇಂಪಾರ್ಟೆಂಟ್ ಅಲ್ಲ. ಒಂದು ಊರಲ್ಲಿ ಒಂದು ಹಳೇದು ಬೇಕು ಅಂತ. ಇವಾಗ ನಾವೇ ಯಾವ್ದಾದ್ರು ಟ್ರಾವೆಲ್ ಮಾಡೋಕ್ಕೆ ಹೋದಾಗ ತರೀಕೆರೆಗೆಲ್ಲ ಹೋದ್ರಿಂದ ಇಲ್ಲಿ ಯಾವ್ದಾದ್ರು ಹಳೆ ಹೋಟ್ಲ್ ಇದೆ ಅಂತ ಹುಡ್ಕೊತೀವಿ. ಸೊ that is also ಒಂದು ಲ್ಯಾಂಡ್ಮಾರ್ಕ್ ನಮ್ಮದು. ಸೊ ಆ ಥರ ಇದ್ದಾಗ ನಾವು ಹೆರಿಟೇಜನ್ನು ಚೇಂಜ್ ಮಾಡೋಕ್ಕೆ ಹೋಗ್ಬಿಟ್ರೆ ಅದಕ್ಕೆ ಅರ್ಥ ಇಲ್ಲ.
ಹಾಂ,
ಇನ್ನು ನೀವು ಬೇರೆ ಬ್ರ್ಯಾಂಡಲ್ಲಿ ಬೇಕಾದ್ರೆ ಬೇರೆ ಏನಾದ್ರು ಮಾಡಿ ಇದೇ ಇದನ್ನು, ಬಟ್ ಹೆರಿಟೇಜನ್ನು ರಿಟೈನ್ ಮಾಡಬೇಕು ಅನ್ನೋದಕ್ಕೋಸ್ಕರ ಇನ್ಫ್ಯಾಕ್ಟ್ ಆ ನಂಬರ್ ಬೋರ್ಡ್ ಕೂಡ ನಾವು ಪೇಂಟ್ ಮಾಡಲಿಲ್ಲ.
ಈಗ ಅದನ್ನೇ ಹೇಳಕ್ಕೆ ಬಂದೆ ನಾನು. ಯಾರಾದರೂ ಹೋದಾಗ ಅದೊಂದು ಅಟ್ರಾಕ್ಟಿವ್. ಅದು 1965ನೇ ಇಸ್ವಿಲಿ ಏನು ಬರ್ಸಿದ್ರು, ಇಡೀ Brahmin's Coffee Bar ಒಂದು ಸ್ವಲ್ಪ ಮಾಡರ್ನೈಸ್ಡ್ ಆಯಿತು, ಎಕ್ವಿಪ್ಮೆಂಟ್ಗಳು ಬಂತು, because serve ಮಾಡ್ಬೇಕು ಅಷ್ಟೊಂದು ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಯಿತು, ದೊಡ್ಡದಾಯಿತು.
ಹೌದು,
ಆದರೆ ಬೋರ್ಡ್ ಮಾತ್ರ ಚೇಂಜ್ ಆಗಲಿಲ್ಲ.
ಎಲ್ಲರೂ ಹೇಳ್ತಾರೆ ನಿಮ್ಮ ಬೋರ್ಡೇ ಇಲ್ವಲ್ರಿ, ಕಾಣೋದೇ ಇಲ್ವಲ್ರಿ, ಅದನ್ನು ಬರ್ಸ್ರಿ ಸರಿಯಾಗಿ ಅಂತೆಲ್ಲ ಹೇಳ್ತಾರೆ. ನಿಮ್ಗೆ ಬೋರ್ಡ್ ಬೇಕಾಗಿರುತ್ತೆ, ತಿಂಡಿ ಬೇಕಾಗಿರುತ್ತೆ, ಬನ್ನಿರಿ ಅನ್ನೋದು ನಾವು.
ಲುಕ್ ಬೇಕಲ್ಲ ಸರ್, ಜನ ಕಾಣಬೇಕಲ್ಲ ಬ್ರ್ಯಾಂಡು ಅಂತ. ನೀವು ಹೋಗಂತೀರ ಅನ್ಸುತ್ತೆ, ಬ್ರ್ಯಾಂಡ್ ಮನ್ಸಲ್ಲಿದೆ, ಯಾಕೆ ಬರ್ಸ್ಬೇಕು ನಾನು?
ನಾನು ಅಂದ್ಕೊಳ್ಳೋದೇ ಹಾಗೆ, ನಮ್ಮ ಬೋರ್ಡಿಂದ ಯಾರು ಬರ್ತಾಯಿಲ್ಲ, ನಮ್ಮ ತಿಂಡಿಗೋಸ್ಕರ ಬರೋದು, ದಯವಿಟ್ಟು ತೊಗೊಳ್ಳಿ ಅನ್ನೋದು ನಾವು.
ಅಂದರೆ ಇಷ್ಟೊಂದು ಜನ ಬರ್ತಿದಾರಲ್ಲ ಸಾಕು, ಒಂದು ಟೈಮಿಂಗ್ ಇರುತ್ತಲ್ಲ ಸರ್, ಆ ಟೈಮಿಂಗು ಮುಂಚೆನೇ ಮುಗಿಸಿದ ಉದಾಹರಣೆಗಳಿದೆಯಾ ಸರ್, ಮುಗಿದೋಯ್ತು ಎಲ್ಲ ಅಂತ?
5 ನಿಮಿಷ ಮುಂಚೆ ಆಗ್ಬೋದು ಅದು, that is only on Saturday. ಬೇರೆ ದಿವಸ ಹೇಳೋಕ್ಕಾಗಲ್ಲ, ಯಾಕೆಂದರೆ ನೆಕ್ಸ್ಟ್ ಡೇ ರಜೆ ಇರೋದ್ರಿಂದ ನಾವು ಪ್ರೊಡಕ್ಷನ್ನ ಕಂಟ್ರೋಲ್ ಮಾಡ್ತೀವಿ.
ಹಾಂ, ಓಕೆ.
ಸೊ ಒಂದು 5 ನಿಮಿಷ ಬೇಗ ಆಗ್ಬೋದು ಅಷ್ಟೇ. ಅಂದರೆ ಎಲ್ಲ ಐಟಮು ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾವ್ದಾದ್ರು ಒಂದು ಐಟಮ್ ಇದ್ದೇ ಇರುತ್ತೆ ಟಿಲ್ 7 o'clock.
ಹ್ಞೂ ಹ್ಞೂ
ಬಟ್ ಆಮೇಲೆ 7 ಗಂಟೆಗೆ ಬಂದವ್ರು ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಬಟ್ ನಾವು 4 ಗಂಟೆಗೆ ಎದ್ದಿರ್ತೀವಲ್ಲ, ಅವ್ರಿಗೂ ಹುಡುಗರಿಗೆ ರೆಸ್ಟ್ ಬೇಕು, ಎಲ್ಲ ಮಾಡಬೇಕು. So finally we say no.
So Brahmin's Coffee ಬಾರ್ನ ಇತಿಹಾಸದಲ್ಲಿ ಯಾವತ್ತಾರು ಆಗಿದೆಯಾ ಫುಡ್ ಉಳಿದ್ಬಿಡ್ತಪ್ಪ, ಇದು ವೇಸ್ಟ್ ಆಯಿತು?
ಆ ಥರ ತೀರಾ ಸಾಯಂಕಾಲ 5 ಗಂಟೆ ಮೇಲೆ ಜೋರ ಮಳೆ ಗಿಳೆ ಏನಾದ್ರು ಬಂದು ಜನ ಬರ್ಲಿಕ್ಕೆ ಆಗಲೇ ಇಲ್ಲ ಅನ್ನೋ ಟೈಮಲ್ಲಿ ಏನಾದ್ರು ಉಳಿಬೋದು ಅಷ್ಟೇ.
ಹಾಂ,
ಬಟ್ ಅಲ್ಲೂ ನಾವೇನು ಮಾಡ್ತೀವಿ, ಪ್ರೊಡಕ್ಷನ್ನ ಕಂಟ್ರೋಲ್ ಮಾಡಿಬಿಡ್ತೀವಿ.
ಹೆಂಗೆ ವರ್ಕ್ ಆಗುತ್ತೆ sir?
ಮಾಡಿರೋ
Every one hour monitor ಮಾಡ್ತಿರ್ತೀರಾ?
ಇವಾಗ idli ಬೇಯೋಕ್ಕಿಂತ ಮುಂಚೆ ಇಟ್ಟರೆ, ಇಟ್ಬಿಟ್ಟಾಗಿದ್ಮೇಲೆ ಇಡ್ಲಿ ಆದಮೇಲೆ ಅದು ವೇಸ್ಟು.
ಹ್ಞೂ.
ಇಲ್ಲಾಂದರೆ ಇಡ್ಲಿ ಹಿಟ್ಟು ಉಳೀತು ಅಂದರೆ ಏನೂ ತೊಂದರೆ ಆಗೋಲ್ಲ. ಅದನ್ನು ಫರ್ಮೆಂಟೇಷನನ್ನು ಅದನ್ನು ಕರೆಕ್ಟ್ ಕಂಟ್ರೋಲ್ ಫರ್ಮೆಂಟೇಷನ್ ಮಾಡ್ಬೋದು, ಅದೇನು ತೊಂದರೆ ಇಲ್ಲ, ಹುಳಿ ಆಗಲ್ಲ, ಏನಾಗಲ್ಲ.
ಓಕೆ, ಹುಳಿ ಆಗಲ್ಲ, ಏನು ಆ ಥರ ಇಲ್ಲ, ಅಷ್ಟೇ ಸಾಫ್ಟ್ನೆಸ್ಸು, ವಡೆ ಅಷ್ಟೇ ಕ್ರಿಸ್ಪಿ.
ಅದೇ ಅದನ್ನೆಲ್ಲ ನಾವು ಅಲ್ಲಿಗೆ ಪ್ರೊಡಕ್ಷನ್ ಕಂಟ್ರೋಲ್ ಮಾಡೋದ್ರಿಂದ ಬೇರೆ ಯಾವುದಕ್ಕೂ ವೇಸ್ಟ್ ಆಗೋಲ್ಲ, ಅದನ್ನು ಅಲ್ಲಿಗೆ ನಿಲ್ಲಿಸ್ಬಿಡ್ತೀವಿ.
ಯಾಕೆಂದ್ರೆ ಜನ್ರೇಷನ್ ಚೇಂಜ್ ಆದಮೇಲೆ ಮಾಡೋ ಅಡುಗೆ ಭಟ್ರು ಚೇಂಜ್ ಆಗ್ತಿರ್ತಾರೆ. ನಂಗೆ ತುಂಬ ಆಶ್ಚರ್ಯ ಆಗೋದೇನು ಗೊತ್ತಾ, ನೇಪಾಳಿ ಅಡುಗೆ ಭಟ್ಟ ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅನ್ನೋದು. ಹೆಂಗೆ ಸರ್ ಬೇರೆಯವ್ರಿಗೆಲ್ಲ ಇಷ್ಟೊಂದು ಚೆನ್ನಾಗಿ ಕಲಿಸ್ಬಿಟ್ಟಿದ್ದೀರಿ?
ಅಂದರೆ ಅವನಿಗೆ ಇಂಟ್ರೆಸ್ಟ್ ಇತ್ತು ಕೆಲಸ ಕಲಿಯೋದ್ರಲ್ಲಿ.
ಹಾಂ.
ಮತ್ತು ಅಡುಗೆನಲ್ಲಿ ಮೇನ್ ಬೇಕಾಗಿರೋದಂದರೆ ಉಪ್ಪು, ಹುಳಿ, ಖಾರ. ಅದನ್ನು ನಾಲ್ಗೆಗೆ ಇಟ್ಟ ತಕ್ಷಣ ಇದರಲ್ಲಿ ಏನು ಮಿಸ್ಟೇಕ್ ಇದೆ ಅನ್ನೋದನ್ನ ಕಂಡು ಹಿಡಿದ್ಬಿಟ್ರೆ ಅವ್ನು ಯಾರು ಏನು ಬೇಕಾದ್ರೂ ಸರ್ವೈವ್ ಆಗ್ಬೋದು, ಕ್ಲೀನಾಗಿ ಮಾಡ್ಬೋದು.
ಹ್ಞೂ.
ನಮ್ಮದು ಎಲ್ಲ ಪೌಡ್ರ್ ಬೇಸ್ ಸಿಸ್ಟಮಲ್ಲಿ ಮಾಡ್ಕೊಂಡಿದ್ದೀವಿ ಅದನ್ನು.
ಓಕೆ
ಇವಾಗ ಒಂದು 50 ಲೀಟ್ರ್ ಸಾಂಬಾರು ಮಾಡಬೇಕಂದ್ರೆ ಅದಕ್ಕೆ ಎಷ್ಟು ಪೌಡ್ರ್ ಹಾಕಬೇಕು, ಎಷ್ಟು ಹುಳಿ ಹಾಕಬೇಕು, ಎಷ್ಟು ಇದು ಹಾಕಬೇಕು ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಅವನು ಅಕಸ್ಮಾತ್ ಊರಿಗೆ ಹೋಗಿದ್ದ ಅಂದ್ರೂ ಇನ್ನೊಬ್ಬ ಪಕ್ಕದಲ್ಲಿದ್ದನು ಅದನ್ನು ನೋಡಿ ಮಾಡ್ತಾನೆ.
ಸರ್, ಏನೇ ಆದರೂ ಜನರನ್ನ ಮೆಚ್ಚೋಕ್ಕಾಗಲ್ಲ. ಯಾರೊಬ್ರು ಬರ್ತಾರೆ, ಏನೋ ಕಂಪ್ಲೇಂಟ್ ಹೇಳ್ತಾರೆ, ಏನೋ ಹೇಳ್ತಾರೆ. How do you manage? ಹೆಂಗೆ ಅದಾಗಿದೆಯಾ?
ಸರ್, ಜನಗಳಲ್ಲಿ 100% ಮೆಚ್ಚೋಕ್ಕಾಗಲ್ಲ, ಅದು ನೀವು ಹೇಳ್ದಂಗೆ ಪಕ್ಕಾ ಗ್ಯಾರಂಟಿ.
ಹ್ಞೂ ಹ್ಞೂ.
ಕೆಲವರಿಗೆ ಉಪ್ಪು ಮುಂದೆ ಇರಬೇಕಾಗತ್ತೆ, ಕೆಲವ್ರಿಗೆ ಉಪ್ಪು ಕಡಿಮೆ ಇರಬೇಕಾಗಿರುತ್ತೆ. ಅದನ್ನು ನಾವು ನಮ್ಮ ಸ್ಟ್ಯಾಂಡರ್ಡಲ್ಲಿ ಮಾಡಿರ್ತೀವಿ. ಉಪ್ಪು ಬೇಕು ಅಂದವ್ರಿಗೆ ಉಪ್ಪು ಕೊಡ್ತೀವಿ, ಉಪ್ಪು ಕಡಿಮೆ ಅಂದವ್ರಿಗೆ ಇದು ಸ್ಟ್ಯಾಂಡರ್ಡಾಗಿದೆ ಅಂತ ಅನಿಸುತ್ತೆ. ಏನು ಮಾಡೋಕ್ಕಲ್ಲ.
ಬೇಸಿಕ್ ಕ್ವಾಲಿಟೀಸ್ ಏನು ಒಂದು ಹೋಟ್ಲಲ್ಲಿ ಕೆಲಸ ಮಾಡಬೇಕಾದ್ರೆ, ಎಸ್ಪೆಷಲಿ ಗಲ್ಲಾಪಟ್ಟಿಗೆ ಮೇಲೆ ಕೂತ್ಕೊಳ್ಳೋರಿಗೆ?
ಪೇಷನ್ಸು ತುಂಬ ಇಂಪಾರ್ಟೆಂಟ್. ಪೇಷನ್ಸು. ಅವರು ಒಬ್ಬರು ಬರ್ತಾರೆ, ಅದರಲ್ಲೂ ಈ ಇತ್ತೀಚಿನ ಜನ್ರೇಷನ್ನಲ್ಲೇ ತಿಂಡಿ ಹೇಳೋಕ್ಕಿಂತ ಮುಂಚೆನೇ ಬರೇ ಆ ಆ ಅಂತಿರ್ತಾರೆ. ಈ ಅಮೇರಿಕಕ್ಕೆ ಹೋಗಿ ಬಂದವರಂತೂ ಅವರಿಗೆ ಇಂಡಿಯನ್ಸ್ ಅಲ್ಲಿ ಹೋಗ್ಬಿಟ್ರೆ ಡಲ್ ಆಗ್ಬಿಡ್ತಾರೆ ಎಲ್ಲರೂ.
ಏಕೆ?
ಅವರು ಅಲ್ಲಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತಾರೆ. ಅವ್ರದ್ದು ಸ್ಲೋ ಆ್ಯಂಡ್ ಸ್ಟಡಿ ಅವ್ರದ್ದು. ನಮ್ದು ಹಂಗಲ್ಲ, ಫಾಸ್ಟ್ ಜನ್ರೇಷನು.
ಹ್ಞೂ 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 ಹ್ಞೂ.
ಅವ್ರು ಇಡ್ಲಿ ಒಂದು ಇಡ್ಲಿ ಅಂತಾರೆ, ಒಂದು ಇಡ್ಲಿನ ಒಂದು ಪ್ಲೇಟ್ ಇಡ್ಲಿನ ಅಂತ ಅವ್ರಿಗೆ ಗೊತ್ತಿಲ್ಲ. ಬಂದ ತಕ್ಷಣ ಇದೇ ಥರ ಪ್ರಶ್ನೆಗಳು, ಮತ್ತು ಬರೇ ಆ ಆ ಅಂತಿರ್ತಾರೆ. ಆವಾಗ ಒಂದು ಪ್ಲೇಟ್ ಇಡ್ಲಿ ಅಂತಾರೆ, ನಾವು ಒಂದು ಪ್ಲೇಟ್ ಇಡ್ಲಿ ಕೊಟ್ಟೆ ನಾನು ಹೇಳಿದ್ದು ಒಂದು ಇಡ್ಲಿ ಅಂತಾರೆ. ಸೊ ಈ ಥರ ಎಲ್ಲ ಕ್ಯಾನ್ಸಲೇಷನ್ಸು ಆ್ಯಡ್ ಆಗೋದು, ನಿಲ್ಲೋದೆಲ್ಲ ಆಗ್ತಾಯಿರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ.
ಸೊ ಆ ಟೈಮಲ್ಲಿ ನಾವು we should not lose our temper. So ಆ ಟೈಮಲ್ಲಿ ಕೆಲವು ಸಲ ಆಗ್ತಾರೆ, ಮಾತುಕತೆಗಳು ಬರ್ತವೆ. ಇಲ್ಲ ನಿಮ್ಗೆ ಏನು ಬೇಕೋ ನೀವು ತೊಗೊಳ್ಳಿ, ಆಮೇಲೆ ದುಡ್ಡು ಕೊಡಿ ಅಂತ ಹೇಳಿನೂ ಕಳಿಸ್ತಾ ಇರ್ತೀವಿ.
ವೆರಿ ಒಂಥರ ಕಷ್ಟವೂ ಹೌದು ಮತ್ತು ಸುಲಭವೂ ಹೌದು.
ಅಲ್ಲ, ಈಗ ಏನಾಗ್ಬಿಟ್ಟಿದೆ ಅಂದರೆ ಜನಗಳಿಗೆ ಬರೀ ಕಂಪ್ಯೂಟ್ರು, ಫೋನು, ಫೋನು, ಕಂಪ್ಯೂಟ್ರು ಅಂದ್ಬಿಟ್ಟು ಅವ್ರಿಗೆ ತಲೆ ಎಲ್ಲೋ ಇರುತ್ತೆ, ಗೊತ್ತೇ ಇರಲ್ಲ. ಬಂದ ತಕ್ಷಣ ಹಿಂಗೆ ಇಟ್ಕೊಂಡು ಕೂತ್ಕೊಂಡಿರ್ತಾರೆ, ಇಡ್ಲಿ ಹಿಂಗೆ ತಿಂತಾ ಇರ್ತಾರೆ, ಇದು ಮಾಡ್ತಾರೆ, ಒಂದು ಕಾಫಿನೇ ತೊಗೊಂಬಂದ್ಬಿಟ್ಟಿರ್ತಾರೆ, ಫೋನು ಇಟ್ಕೊಂಡಿರ್ತಾರೆ, ಎಲ್ಲಿ ಇಟ್ಕೊಳ್ಳೋದು ಏನು ಮಾಡೋದು ಅಂತ ಗೊತ್ತಿರಲ್ಲ. ಆ ಥರ ಪರಿಸ್ಥಿತಿಯಲ್ಲಿ ಇದ್ದಾರೆ ಜನ ಈಗ. ಅವ್ರು ಊಟ ತಿಂಡಿಗೆ ಟೈಮ್ ಕೊಡಲ್ಲ, ಆ ಪರಿಸ್ಥಿತಿಗೆ ಬಂದಿದ್ದಾರೆ ಜನ ಈಗ.
What you suggest ಅವ್ರಿಗೆ?
ಅವರಿಗೆ ನಾನು ಹೇಳೋದಂತಾದರೆ ಫಸ್ಟು ಊಟ ತಿಂಡಿ, ಆವಾಗ ಹೆಲ್ತು ಅದು ಬರುತ್ತೆ. ಅದು ಬಿಟ್ಬಿಟ್ಟು ನೀವು ಬರೇ ಸಂಪಾದನೆ, ಕಾಲಲ್ಲಿದೆ, ಕಾಲಿದೆ, ಇವಾಗ 3 ಗಂಟೆ ಕಾಲು ಬಂದುಬಿಡುತ್ತೆ, ನಾನು ಅಲ್ಲಿ ಓಡಬೇಕು ಓಡಬೇಕು ಅಂತ ಓಡ್ತಾ ಇರ್ತಾರೆ. ಬರೇ ಓಡ್ಕೊಂಡೇ ಇದ್ದಾರೆ ಜೀವನದಲ್ಲಿ, ಅವ್ರು ಒಂದು ದಿವಸ ಕೂತಿದ್ದೇ ನೋಡಿಲ್ಲ.
ಅಟ್ಲೀಸ್ಟ್ ಊಟ ತಿಂಡಿ ಮಾಡ್ಬೇಕಾದ್ರೆ ಮೊಬೈಲ್ ಪಕ್ಕಕ್ಕಿಟ್ಟು ಕೂತ್ಕೊಂಡು ನೀಟಾಗಿ ಊಟ ಮಾಡ್ಬೇಕು ಸರ್.
ನೀಟಾಗಿ ಊಟ ಮಾಡ್ಬೇಕು. ಅದು ಮತ್ತು ಒಂದು 4 ಜನ ಕೂತಿರುವಾಗ ಅವ್ರ ಜೊತೆ ಕೂತ್ಕೊಂಡು ತಿಂಡಿ ತಿನ್ನಬೇಕು ಮಾಡಬೇಕು ನಾವು ಇದೇ ಇಲ್ಲ. ಪೇರೆಂಟ್ಸ್ ಜೊತೆ ಇರಬೇಕು ಮಾಡಬೇಕು ಆ ಥರದ ಇದೇ ಇಲ್ಲ. ಸಾಮೂಹಿಕ ಭೋಜನ ಅನ್ನೋದು ಮರ್ತೇ ಹೋಗ್ಬಿಟ್ಟಿದೆ. ಆಮೇಲೆ ಕಟ್ಲರಿಲೆಸ್ ಫುಡ್ ಅಂದರೆ ಅವ್ರಿಗೆ ತುಂಬ ಇಷ್ಟ. ಪ್ಲೇಟಲ್ಲೆಲ್ಲ ಊಟ ಮಾಡ್ಕೊಂಡು ತಿನ್ನೋಂಗೆ ಇಲ್ಲ, ಒಂದು ಪೇಪರಲ್ಲಿ ಸುತ್ಕೊಂಡು ಹಿಂಗೆ ಕಚ್ಕೊಂಡು ತಿನ್ಕೊಂಡು ಹೋಗ್ತಾ ಇರೋದೇ ವಾಡಿಕೆ ಆಗ್ಬಿಟ್ಟಿದೆ.
ಓ ಹಾಗೆ. ಹಾಂ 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 ರೋಲ್ಸ್
ರೋಲ್ಸ್ ಏನು ಕೇಳಿದ್ರೂ ಕೈಯಲ್ಲಿ ಹಿಂಗೆ ತಿಂದು ಹಿಂಗೆ ಒರೆಸ್ಕೊ ಬಿಸಾಕೋ ಹೋಗ್ತಾ ಇರುತ್ತೆ. ನಮ್ಮದು ಇನ್ನೊಂದು ಅದೇ ಪಬ್ಲಿಕ್ಕಿಗೆ ಇದನ್ನು ಇಮೇಜನ್ನು ಇದನ್ನು ವಿಚಾರ ತಿಳಿಸ್ಬೇಕು ಅಂತಷ್ಟೇ. I don't use napkin, napkins, paper napkins ನಾನು ಯೂಸೇ ಮಾಡಲ್ಲ, tissue Papers ನಾನು ಯೂಸ್ ಮಾಡಲ್ಲ.
you don't use? Oh, tissue paper, napkins.
ನಾನು ನಮ್ಮ ಜನಗಳಿಗೆ ಹೇಳೋದು ಅಷ್ಟೇ, ಹಿಂದಿನ ಕಾಲದಿಂದ ಎಲ್ಲ ಕರ್ಚೀಫ್ ಇಟ್ಕೊಂಡು ಕ್ಯಾರಿ ಮಾಡ್ಕೊಂಡು ಹೋಗ್ತಾಯಿದ್ರಿ, ಇವಾಗಲೂ ನೀವು ಅದನ್ನೇ ಆರಂಭ ಮಾಡಿ.
ಹೌದು,
ಆ ಪೇಪರಿಂದ ಒಂದು ಗಾರ್ಬೇಜ್ ಆಗುತ್ತೆ, ಎರಡನೇದು ಮರ ಕಡಿಯೋದು ತುಂಬ ಸೇವ್ ಆಗುತ್ತೆ. It is also your part of your responsibility to nature. ಜನ ಅದನ್ನು ಕಂಟಿನ್ಯೂ ಮಾಡಲಿ ಅಂತ ನಾನು ಆಸೆ ಪಡ್ತೀನಿ. ಅದನ್ನು ಹೇಳೋಕ್ಕೆ ಇಷ್ಟ.
ಹ್ಯಾಂಡ್ಕಿ ತಗೋ, ಒರೆಸ್ಕೋ, ಮತ್ತು ಹೋಗಿ ಮನೇಲಿ ವಾಶ್ ಮಾಡು, ಮತ್ತು ರೀಯೂಸ್ ಮಾಡು. ಬಟ್ಟೆ ಬಟ್ಟೆ
ರೀಸೈಕಲಬಲ್. ಒಂದೊಂದು ತುತ್ತು ತಿಂತಾರೆ, ಹಿಂಗೆ ಒರೆಸ್ಕೊತಾರೆ, ಟೇಬಲ್ ಮೇಲೆ ಹೋಗಲ್ಲ, ಕೆಳಗಡೆ ಬಿಸಾಕ್ತಾರೆ. ಕ್ಲೀನ್ ಮಾಡೋರ್ಗೂ ಕಷ್ಟ, ನೆಕ್ಸ್ಟ್ ಬಂದು ಕೂತ್ಕೊಳ್ಳೋರ್ಗೆ ಇನ್ನೂ ಕಷ್ಟ, ಈ ಥರ ಎಲ್ಲ ಇರುತ್ತೆ. ಸೊ I that ಅದನ್ನು ಒಂದು ಹೇಳಬೇಕು ಅಂತ ಒಂದು ಮನಸ್ಸಲ್ಲಿದೆ.
ದೊಡ್ಡ ಎಕ್ಸ್ಪ್ಯಾಂಡ್ ಮಾಡಬೇಕು, ಜನ ಬಂದು ಕೂತ್ಕೊಂಡು ತಿನ್ನೋ ಹಾಗೆ ಆಗಬೇಕು, ಮಾಡ್ರನೈಸ್ ಮಾಡಬೇಕು, South Indian, North Indian, Chinese ಈ ಥರದ್ದೆಲ್ಲ ಆಗಬೇಕು. ಈ ಥರದ್ದು ಯಾವುದೂ ಆಸೆ ಇಲ್ವಾ ಸರ್?
ಖಂಡಿತ ಇಲ್ಲ. ನನಗೆ ಇದನ್ನು ಇನ್ನೂ ಲಾಂಗ್ ಇನ್ನಿಂಗ್ಸಲ್ಲಿ ಹೋಗಬೇಕು ಅನ್ನೋದೊಂದು ಆಸೆ ಅಷ್ಟೇ. ಆಮೇಲೆ
ಸರ್ ಇನ್ನೂ ಜಾಸ್ತಿ ದುಡ್ಡು ಮಾಡ್ಬೋದು ಸರ್.
ದುಡ್ಡು ಎಲ್ಲರೂ ಸಂಪಾದನೆ ಮಾಡ್ತಾರೆ ಸರ್. ಅದು ದುಡ್ಡು ನಮಗೆ ಬೇಕಾದಾಗ ಖರ್ಚು ಮಾಡಿದಾಗಷ್ಟು ಸಿಕ್ಕಿದ್ರೆ ಸಾಕು.